ಗೋಲ್ಡನ್ ಅಂಬೇಡ್ಕರ್ ಫೌಂಡೇಶನ್ ರಿ ಕರ್ನಾಟಕ ರಾಜ್ಯ ಸಂವಿಧಾನ ಏಳಗು ವಿನಮ್ರವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ವಿಶ್ವದಲ್ಲೆಡೆ ವಿಶ್ವರತ್ನ ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ರವರ ಜನ್ಮದಿನವನ್ನು ವರ್ಷಪೂರ್ತಿ ವೈಭವೀಕರಿಸಿ ಆಚರಿಸುತ್ತಿರುವುದು ಸಂತಸದ ವಿಚಾರವಾಗಿದೆ. ಆದರೆ ಬಾಬಾಸಾಹೇಬರ ಮಹಾಪರಿನಿಬ್ಬಾಣದ ದಿನ ದಿನವನ್ನು ಅವರ ಚೈತ್ಯಭೂವು ಹಾಗೂ ಕೆಲವೇ ಕೆಲವು ಸ್ಥಳಗಳಲ್ಲಿ ಸರಳವಾಗಿ ಸ್ಕರಿಸುತ್ತಿರುವುದು ವಿಷಾದಕರವಾಗಿ ಆದುದರಿಂದ ನಮ್ಮ ಸಂಘಟನಾ ಬನೆಯು ರಾಜ್ಯದ ಎಲ್ಲಾ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಹಾಗೂ ಗೋ ಸಮಾಜಮುಖಿ ಚಿಂತಕರ ಸಹಕ ಹಕಾರದೊಂದಿ ಒಂದಿಗೆ ಮುಂಬೈನ ಮುಂಬೈನ ದಾದರ್ ನರ್ನಲ್ಲಿರುವ ದೈತ್ಯಭೂಮಿಯ.
ನಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿದೆ. ಆ ಏನು ವಿಚಾರ ಅಂತ ಅಂತಂದ್ರೆ, ಇಡೀ ಕರ್ನಾಟಕದಲ್ಲ, ಇಡೀ ವಿಶ್ವದಲ್ಲಿ ಪ್ರಥಮ ಬಾರಿಗೆ ಬೆಂಗಳೂರಲ್ಲಿ ಬೆಂಗಳೂರಿನಲ್ಲಿ ಬೆಂಗಳೂರು ಗೇಟ್ ನಂಬರ್ ಎಂಟು ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಏನು ಗೋಲ್ಡನ್ ಅಂಬೇಡ್ಕರ್ ಫೌಂಡೇಶನ್ ಕರ್ನಾಟಕ ರಾಜ್ಯ ಸಂವಿಧಾನ ಬಳಗದ ವತಿಯಿಂದ ಇವತ್ತು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ, ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ. ಏನು ಉದ್ದೇಶ ಅಂತ ಅಂದ್ರೆ, ಬಾಬಾ ಸಾಹೇಬ್ರವರ ಪುಣ್ಯ ದಿನ, ಪುಣ್ಯ ದಿನದಿಂದ ಬಾಬಾ ಸಾಹೇಬ್ ದಾದರಲ್ಲಿ ಏನು ಕಾರ್ಯ, ದಾದರದಲ್ಲಿ ಏನು ಅವರ ಪುಣ್ಯ ಜನ್ಮ ಭೂಮಿ ಇದೆ, ಇದು ಪುಣ್ಯ ಭೂಮಿ ಇದೆ, ಚೈತ್ರ ಭೂಮಿ ಇದೆ, ಅದನ್ನ ಮಾಡಲ್ಲ ಇಲ್ಲಿ ನಮ್ಮ ಸಂವಿಧಾನ ಬಳಗ ಇಲ್ಲಿ ಮಾಡ್ತಾ ಇದೆ. ಜೈ ಜೈ ಜಯಕಾಂತ ಚಾಲುಕ್ಯ ಅವರು ಅಧ್ಯಕ್ಷರಿದ್ದಾರೆ. ನಾಳೆ ನಮ್ಮ ಸನ್ಮಾನ್ಯ ಎಸ್ ಸಿ ಮಹದೇವಪ್ಪ ಅವರು, ಮತ್ತೆ ಸನ್ಮಾನ್ಯ ಶ್ರೀ ಪರಮೇಶ್ವರ್ ಅವರು, ಮತ್ತೆ ಸತೀಶ್ ಜಾರಕಿಹೊಳಿ ಅವರು, ಮತ್ತೆ ನಮ್ಮ ಜಮೀರ್ ಅಹಮದ್ ಅವರು, ಇನ್ನು ಹಲವಾರು ಎಂ ಎಲ್ ಎಗಳು, ಮಂತ್ರಿಗಳು, ನಮ್ಮ ರಾಜ್ಯದ ಹಲವಾರು ಸಂಘಟನೆ ಎಲ್ಲ ರಾಜ್ಯಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತೆ ಕಾರ್ಯಕರ್ತರುಗಳು ಇಲ್ಲಿ ಲಕ್ಷ ಸಾವಿರಾರು ಜನಗಳು ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇದು ಈ ಮಾಡಲು ಒಂದೂವರೆ ತಿಂಗಳಿಂದ ಇದು ನಡೀತಾ ಇದೆ. ಇದು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಈ ಮಾಡಲ್ ಅನ್ನ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಳೆ ಎರಡು ಗಂಟೆಗೆ ಹೆಲಿಕಾಪ್ಟರ್ ಅಲ್ಲಿ ಬಾಬಾ ಸಾಹೇಬ್ರಿಗೆ ಆ ಪುಷ್ಪಾಂಜಲಿಯನ್ನ ಅರ್ಪಿಸ್ತಾರೆ ಎಲ್ಲ ಮಂತ್ರಿಗಳು. ಮತ್ತೆ ಬೆಳಗ್ಗೆ ಇವತ್ತು ಸಾಯಂಕಾಲ ಐದು ಗಂಟೆಯಿಂದ ಐನೂರು ಬುಕ್ಕಿಗಳು, ಅಂದ್ರೆ ಐನೂರು ಬಿಕ್ಕುಗಳು ಅದನ್ನ ಪೂಜೆ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ರಿಗೆ ಬುದ್ಧ ಬಸವ ಬುದ್ಧ ಮತ್ತೆ ಬಾಬಾ ಸಾಹೇಬ್ರಿಗೆ ಪೂಜೆಗಳನ್ನ ಇಟ್ಕೊಂಡಿದ್ದೀವಿ. ಹಾಗಾಗಿ ಆ ನೀವೆಲ್ಲ ಬಂದು ನಮ್ಮನ್ನ ಪ್ರೋತ್ಸಾಹ ಮಾಡ್ತಾ ಇರೋದು ತುಂಬಾ ಖುಷಿ, ಹೆಮ್ಮೆ ವಿಚಾರ. ಆ ಈ ರಾಜ್ಯದ ಎಲ್ಲ ಜನತೆಗೆ ನಿಮ್ ಕೈ ಮುಗಿದು ಕೇಳ್ಕೊಂತೀನಿ. ಯಾಕೆಂತಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಮುಂದಿನ ಪೀಳಿಗೆಗೆ, ಎಲ್ಲ ಜನಾಂಗದ ಪೀಳಿಗೆಗೆ ಇದೊಂದು ಮಾರ್ಗದರ್ಶನ ಆಗ್ಬೇಕು ಅಂತ ಅಂದ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ಅನ್ಕೊಂಡಿದ್ದೀವಿ. ಆ ನಮಸ್ಕಾರ. ಜೈ ಭೀಮ್, ಜೈ ಭೀಮ್.
ಎಷ್ಟು ಜನ ಬರೋ ಚಿಕ್ಕಾಂತ್ ಚಾಲುಕ್ಯ ಅಂತೇಳಿ ಗೋಲ್ಡನ್ ಅಂಬೇಡ್ಕರ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಸಂವಿಧಾನ ರಾಜ್ಯಾಧ್ಯಕ್ಷ. ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಬಾಬಾ ಸಾಹೇಬರ ಅನುಯಾಯಿಗಳು, ಅಭಿಮಾನಿಗಳು, ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ. ಏನು, ನಮ್ಮೆಲ್ಲರ ಆರಾಧ್ಯ ದೈವ, ನಮ್ಮೆಲ್ಲರ ಆರಾಧಕರು ಮತ್ತೆ ನಮ್ಮೆಲ್ಲರ ಜೀವನದ ಆಧಾರ ಸ್ತಂಭನೇ ಬಾಬಾ ಸಾಹೇಬರಾಗಿದ್ರು. ಅವರು ನಮ್ಮನ್ನ ಕಳ್ಕೊಂಡು, ನಾವು ಕಳ್ಕೊಂಡು ಅರವತ್ತೊಂಬತ್ತು ವರ್ಷ ನಾಳೆಗೆ ಅವರ ಪರಿನಿಬ್ಬಾಣ ದಿನವನ್ನ ದೇಶಾದ್ಯಂತ ಆಚರಣೆ ಮಾಡ್ತಿದೆ. ಎಲ್ಲ ನಮ್ಮ ರಾಜ್ಯದಿಂದಲೂ ಕೂಡ ಸ್ಥಿತಿವಂತರು, ಅವಕಾಶವುಳ್ಳವರು ಬಾಬಾ ಸಾಹೇಬರ ಒಂದು ಚೈತ್ಯ ಭೂಮಿಗೆ ದಾದರ್ಗೆ ತೆರಳಿ ಅಲ್ಲಿ ನಮನ ಸಲ್ಲಿಸಿ ಬಂದು ಪುಣ್ಯ ಪವಿತ್ರ ಪುಣ್ಯ ಸ್ಥಳಕ್ಕೆ ನಮನ ಸಲ್ಲಿಸಿ ಪಾವನರಾಗ್ತಿದ್ರು. ನಾವು ಕೂಡ ಪ್ರತಿ ವರ್ಷ ಹೋಗ್ತಿದ್ವಿ. ಆದ್ರೆ ಒಂದು ಆಲೋಚನೆ ನನ್ನಲ್ಲಿ ಮೂಡುತ್ತೇನು ಅಂದ್ರೆ, ಅದೇ ಮಾದರಿನ ದಾದರ್ನರ್ತಕ್ಕಂಥ ಚೈತ್ಯ ಭೂಮಿ ಮಾದರಿಯ ಸ್ಮಾರಕವನ್ನ ನಾವು ಬೆಂಗಳೂರಿನ ಅರಮನೆ ಮೈದಾನ ಗೇಟ್ ನಂಬರ್ ಎಂಟರಲ್ಲಿ ನಿರ್ಮಿಸಿದ್ದೀವಿ. ಇದಕ್ಕೆ ಒಂದೂವರೆ ತಿಂಗಳಿಂದ ಶ್ರಮ ಹಾಕಿದ್ದಾರೆ ನಮ್ಮ ಲಕ್ಷ್ಮಣ್ ಮತ್ತೆ ಎಲ್ಲ ತಂಡದವರು, ನಮ್ಮ ಸ್ನೇಹಿತರು ಗೌತಮ್ ಎಲ್ಲರೂ ಮೇಲೆ ಬಂದು ಎಲ್ಲ ಬಹಳ ವಿಶೇಷವಾಗಿ ಅಲ್ಲಿ ಹೇಗಿದೆ ತದ್ರೂಪ್ ಇಲ್ಲೇ ಮಾಡಿದ್ದಾರೆ. ಬಾಬಾ ಸಾಹೇಬ್ರು ಮತ್ತು ಭಗವಾನ್ ಬುದ್ಧರ ಅಸ್ಥಿ ತರಿಸ್ತಾ ಇದೀವಿ ಇಲ್ಲಿ. ಅದನ್ನ ನಮಸ್ಕರಿಸಿ ಇಲ್ಲಿ ಪಾವನ ಆಗುವಂತ ಒಂದು ಅವಕಾಶ ಮಾಡ್ತಾ ಇದೀವಿ. ನಾವು ರಾಜ್ಯದ ಎಲ್ಲ ದಲಿತ ಪರ ಸಂಘಟನೆಗಳು, ಸಮಾಜ ಕಾಳಜಿ ಉಳ್ಳಂತ ಎಲ್ಲ ಎಲ್ಲರ ಸಹಕಾರದೊಂದಿಗೆ ಇವತ್ತು ನಾಳೆ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಕಾಣದ ರೂಪದಲ್ಲಿ ನನ್ನ ಕೆಲವರು ನನಗೆ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನ ಸ್ಮರಿಸ್ಕೊತೀನಿ. ಅದೇ ಸಂದರ್ಭದಲ್ಲಿ ನಾವು ಹೆಲಿಕಾಪ್ಟರ್ ಸ್ಮಾರಕದ ಮೇಲೆ ಪುಷ್ಪಾರ್ಚನೆ ಮಾಡಿ, ಇಲ್ಲಿವರೆಗೂ ನಾವು ದಲಿತರು ಬಾಬಾ ಸಾಹೇಬ್ರನ್ನ ನೋಡ್ಲಿಕ್ಕೆ ಅವಕಾಶ ಇಲ್ಲದೆ ಇರುವಂತವ್ರು ಅವರ ಸ್ಮಾರಕವನ್ನ ನೋಡಿ ಧನ್ಯರಾಗಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ರಾಜ್ಯದ ಜನ ಮೂಲೆ ಮೂಲೆಯಿಂದ ನಾಳೆ ಬರ್ತಾ ಇದ್ದಾರೆ. ನಮಗೆ ವ್ಯಾಪಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಕುಲಬಾಂಧವರು, ಬಾಬಾ ಸಾಹೇಬರ ಅನುಯಾಯಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿದ್ದಾರೆ. ಬಹುಶಃ ಆ ನನ್ನ ಅನಿಸಿಕೆ ಪ್ರಕಾರ ಒಂದು ಹತ್ತು ಸಾವಿರದ ಮೇಲೆ ಜನಸಂಖ್ಯೆ ಸೇರುವಂತ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಎಲ್ಲ ಚಾಮರಾಜನಗರ, ಮಂಡ್ಯ, ಮೈಸೂರು, ಹಾಸನ, ಚಿತ್ರದುರ್ಗ, ಆ ರಾಮನಗರ, ಬೆಂಗಳೂರು ಸಿಟಿ, ಕೋಲಾರ, ಎಲ್ಲ ಉತ್ತರ ಕರ್ನಾಟಕದ ಕಡೆಯಿಂದ ಪ್ರತಿಯೊಬ್ರು ಕರೆ ಮಾಡಿ ಇವತ್ತು ಬೆಳಿಗ್ಗೆ ವಿಜಯ ಕರ್ನಾಟಕದಲ್ಲಿ ಹ್ಯಾಡ್ ನೋಡಿ ಎಲ್ಲ ನಾವು ವಾಲಂಟಿಯರ್ ಬರ್ತಾ ಇದೀವಿ ಅಂತ ಹೇಳಿದ್ದಾರೆ. ಸಂಜೆ ವಾಣಿ ಪತ್ರಿಕೆಗಳು ಕೂಡ ಬರ್ತದೆ. ಈಗ ಮಾಧ್ಯಮದ ಮುಖಾಂತರ ತಾವೆಲ್ಲ ಬಿತ್ತರಿಸಿ ಈ ಒಂದು ಈ ದೇಶದ ಸಂವಿಧಾನದ ಪಿತಾಮಹನ ಒಂದು ಪರಿನಿಬ್ಬಾಣದ ಆ ದಿನವಾದ ನಾಳೆ ಆ ಸ್ಮಾರಕವನ್ನ ದರ್ಶನ ಮಾಡ್ಲಿಕ್ಕೆ ಪಾವನ ಆಗುವಂತ ಅವಕಾಶನ ತಮ್ಮ ತಾವುಗಳು ಮಾಧ್ಯಮದ ಮುಖಾಂತರ ಮಾಡಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ವಿನಂತಿ ಮಾಡ್ಕೊಳ್ತೇನೆ ಸರ್.
ನೀವು ಈ ಅಧ್ಯಕ್ಷತೆ ವಹಿಸ್ಕೊಂಡಿದ್ದಕ್ಕೆ ಯಾವ ರೀತಿ ಪ್ರೇರಣೆ ಆಯ್ತು ಈ ಥರ ಮಾಡ್ಬೇಕಂತ ನಿಮ್ಗೆ ಯಾವ ರೀತಿ?
ನಾವು ಚಿಕ್ಕದ್ರಿಂದಲೂ ಬಾಬಾ ಸಾಹೇಬರ ಅವ್ರದ್ದೇ ಪ್ರೇರಣೆ. ಆಮೇಲೆ ಯಾರು ಏನೇ ಮಾಡ್ಬೇಕಾದ್ರೂ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಆ ಬಾಬಾ ಸಾಹೇಬ್ರ ಪ್ರೇರಣೆ ಇಲ್ಲದೇನೆ, ಅವರ ಆಶೀರ್ವಾದ ಇಲ್ಲದೆ ಏನೂ ಸಾಧ್ಯನೇ ಇಲ್ಲ. ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ನಾವುಗಳೆಲ್ಲ ಅರಮನೆ ಮೈದಾನದಲ್ಲಿ ಇಂಥದ್ದು ಮಾಡ್ಬೇಕು ಅಂತಂದ್ರೆ ಬಾಬಾ ಸಾಹೇಬ್ರ ಆಶೀರ್ವಾದ ಇದ್ರೆ ಮಾತ್ರ ಸಾಧ್ಯನೇ ಹೊರತು ಅದಾಗಲ್ಲ. ನಾನು ಯಾರು ಏನ್ ಹೇಳ್ಬೋದು, ಪ್ರಾಮಾಣಿಕವಾಗಿದ್ದಾಗ ಭಗವಾನ್ ಬುದ್ಧರು ಮತ್ತೆ ಬಾಬಾ ಸಾಹೇಬ್ರ ಆಶೀರ್ವಾದ ಇರುತ್ತೆ ಅಂತ ನನ್ನ ಅನುಭವ. ಇಲ್ಲಿ ಬಂದಾಗ ನಾವು ಯಾವ ಪರಿಸ್ಥಿತಿಲಿ ಇದ್ವಿ, ಈಗ ಏನೋ ಎಲ್ಲ ಸಹಕಾರ ಸಿಕ್ಕಿದೆ ಅನ್ನೋದು ನನಗೆ ಸ್ವಂತ ಅನುಭವದಲ್ಲಿದೆ. ಬಾಬಾ ಸಾಹೇಬ್ರ ಅನುಯಾಯಿಗಳ ಪ್ರೇರಣೆ ನನಗೆ ಸ್ಫೂರ್ತಿಯಾಗಿದೆ. ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬರ್ತಾರೆ. ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಗೌರವಾನ್ವಿತ ಶ್ರೀ ಎಚ್ ಸಿ ಮಹದೇವಪ್ಪ ಸಾಹೇಬರು ಬರ್ತಾರೆ. ಹಾಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಶ್ರೀಯುತ ಪ್ರಿಯಾಂಕ ಖರ್ಗೆ ಸಾಹೇಬರು ಬರ್ತಾರೆ. ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಂಥ ಸನ್ಮಾನ್ಯ ಶ್ರೀ ಜಾರಕಿಹೊಳಿ ಸಾಹೇಬರು ಬರ್ತಾರೆ. ನಮ್ಮ ಜಮೀರಣ್ಣ, ವಕ್ಫ್ ಇದರ ಸಚಿವರಾದಂಥ ಜಮೀರಣ್ಣ ಬರ್ತಾರೆ. ನಮ್ಮ ಸಚಿವರುಗಳು, ಎಸ್ ಸಿ ಎಸ್ ಟಿ ಸಚಿವರುಗಳಲ್ಲದೇನೆ ನಾವು ಎಲ್ಲಾ ಸಚಿವರುಗಳನ್ನ, ಎಲ್ಲ ಸಮುದಾಯದ, ನಮ್ಮ ಸಮುದಾಯಕ್ಕೆ ನಮಗೆ ಹತ್ರವಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಬಾಲಣ್ಣ ಇರ್ಬೋದು, ಯೋಗೇಶ್ವರ್ ಇರ್ಬೋದು, ಆ ಮತ್ತೆ ನಮ್ಮ ಡಿ ಕೆ ಸುರೇಶ್ ಅವರು, ಇಕ್ಬಾಲ್ ಹುಸೇನ್ ಅವರನ್ನು ನಾವು ಕರೆ ಮಾಡಿದ್ವಿ. ಚೆಲುವಣ್ಣವ್ರು ಬರ್ತಾರೆ ಸಚಿವರು. ಹಾಗಾಗಿ ಎ ಆರ್ ಕೃಷ್ಣಮೂರ್ತಿ ಅವರು, ನಮ್ಮ ದರ್ಶನ್ ಧ್ರುವನಾರಾಯಣ ಅವರು, ನಮ್ಮ ನರೇಂದ್ರ ಸ್ವಾಮಿ ಅವರು, ಪ್ರಸಾದ್ ಅಬ್ಬಯ್ಯನವರು, ಮಹೇಂದ್ರ ತಮ್ಮಣ್ಣವರು, ಕುರ್ಚಿ ಕ್ಷೇತ್ರದ ಬಸಂತಪ್ಪನವರು, ಹಾಗೆ ನಮ್ಮ ಎಲ್ಲ ಎಸ್ ಸಿ ಎಸ್ ಟಿ ಸಚಿವರುಗಳು, ಶಾಸಕರುಗಳು ಎಲ್ಲರನ್ನೂ ವೈಯಕ್ತಿಕವಾಗಿ ನಾವು ಭೇಟಿ ಕೊಟ್ಟು ಆಹ್ವಾನ ಪತ್ರಿಕೆ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಮುಂಚಿತವಾಗಿಯೇ ನಾವು ಬರ್ತೀವಿ, ನೀವು ಬನ್ನಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪ್ರಚಾರ ಮಾಡಿದ್ದಾರೆ. ಹಾಗಾಗಿ ಹಿಂದೆಂದೂ ಕಾಣದಂತ ವಿಶೇಷವಾಗಿ ಗಣ್ಯಾತಿ ಗಣ್ಯರು ಮತ್ತು ಅಧಿಕಾರಿಗಳು, ನಮ್ಮ ಸಮುದಾಯದ ಎಲ್ಲ ಅಧಿಕಾರಿಗಳು ಕೂಡ ನಿವೃತ್ತಿಯಾಗಿರೋರು ಇರ್ಬೋದು, ಹಾಲಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಎಲ್ಲ ಸಂಘದ ನಮ್ಮ ವೆಂಕಟರಾಮಣ್ಣ ಇರ್ಬೋದು, ಮಾವಳ್ಳಿ ಶಂಕರ್ ಅವ್ರು ಇರ್ಬೋದು, ಮೋಹನ್ ರಾಜ್ ಇರ್ಬೋದು, ನಮ್ಮ ಲಯನ್ ಬಾಲಕೃಷ್ಣ ಅವರು, ಇನ್ನೂ ಶ್ರೀನಿವಾಸು, ದಲಿತ ಪರ ಸಂಘಟನೆಯ ರಾಜ್ಯ ಮಟ್ಟದ ಎಲ್ಲ ಮಹಿಳಾ ಮತ್ತು ರಾಜ್ಯಾಧ್ಯಕ್ಷಗಳನ್ನ ಕರೆ ಕೊಟ್ಟಿದ್ದೀವಿ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ವೆಂಕಟರಾಮಣ್ಣ ಅವರು ಬಹಳ ಸ್ಫೂರ್ತಿಯಾಗಿ ನಮ್ಗೆಲ್ಲ ಹಿನ್ನೆಲೆಯಾಗಿ ಸಪೋರ್ಟ್ ಕೊಟ್ಟು ಯಾವ ರೀತಿ ಮಾರ್ಗದರ್ಶನ ಮಾಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಹಿನ್ನೆಲೆಯಾಗಿ ಮಾರ್ಗದರ್ಶನ ಮತ್ತೆ ಸಹಕಾರ ಕೊಟ್ಟವ್ರನ್ನೆಲ್ಲರನ್ನೂ ನೆನೀತಾ ಬಾಬಾ ಸಾಹೇಬ್ರ ಕೃಪೆ ನಾಳೆ ಇಡೀ ರಾಜ್ಯದ ಜನಕ್ಕೆ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಹಕಾರ ಕೊಟ್ಟಂತ ನನ್ನೆಲ್ಲರಿಗೂ ನಾನು ಬಾಬಾ ಸಾಹೇಬ್ರ ಪರವಾಗಿ ವಂದನೆಯನ್ನು ಸಲ್ಲಿಸ್ತೀನಿ ಸರ್.